ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಜೆಪಿಯಲ್ಲಿನ ಬಣಬಡಿದಾಟ ಈಗ ಮತ್ತಷ್ಟು ತಾರಕಕ್ಕೇರಿದೆ. ಹೈಕಮಾಂಡ್ ವರಿಷ್ಠರು ರಾಜ್ಯಕ್ಕೆ ಬಂದು ಹೋದ ನಂತರದಲ್ಲಿ ಈ ಒಂದು ಬಣ ಬಡಿದಾಟ ಸ್ಟಾಪ್ ಆಗತ್ತೆ ಅಥವಾ ಬಣ ಬಡಿದಾಟ ನಿಲ್ಲತ್ತೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಆದರೆ ಹೈಕಮಾಂಡ್ ಮಾಡಿದಂತಹ ಆ ಒಂದು ತಪ್ಪಿನಿಂದಾಗಿ ಈಗ ಬಿಜೆಪಿಯಲ್ಲಿನ ಬಣ ಬಡಿದಾಟ ಮತ್ತಷ್ಟು ಹೆಚ್ಚಾಗಿದೆ. ಹೈಕಮಾಂಡ್ ಮಾಡಿದಂತಹ ಒಂದೇ ಒಂದು ತಪ್ಪು ಏನು ಅಂದರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನು ಕಳುಹಿಸಿಕೊಟ್ಟಿದ್ದು. ಯಾಕೆಂದರೆ ರಾಜ್ಯದಲ್ಲಿನ ಬಿಜೆಪಿಯ ಪರಿಸ್ಥಿತಿ ಹೇಗಿದೆ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಿತ್ತು. ಹಾಗಾಗಿ ಈ ಒಂದು ಬಂಡಾಯವನ್ನು ಶಮನ ಮಾಡುವಂತಹ ಕೆಲಸವನ್ನು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಮಾಡಬೇಕಿತ್ತು. ಆದರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಮಾಡಿರುವಂತಹ ಕೆಲಸದಿಂದಾಗಿ ಬಿಜೆಪಿ ಈಗ ರಾಜ್ಯದಲ್ಲಿ ಮತ್ತಷ್ಟು ಛಿದ್ರವಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈಗ ಹೈಕಮಾಂಡ್ಗೆ ಸೆಡ್ಡು ಹೊಡೆದು ನಿಲ್ಲೋದಕ್ಕೆ ಬಸವನಗೌಡ ಪಾಟೀಲ್ Yatnal, Ramesh Jarakiholi ಟೀಮ್ ರೆಡಿಯಾಗಿದೆ. ಆ ಒಂದು ಟೀಮ್ಗೆ ಬಲ ಕೊಡೋದಕ್ಕೆ ಈಗ ಮತ್ತೊಬ್ಬರ ಎಂಟ್ರಿಯೂ ಕೂಡ ಆಗಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನು? ಒಂದು ವೇಳೆ ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರೆದರೆ ರೆಬಲ್ ಟೀಮ್ನ ಹೊಸದಾಗಿರುವಂತಹ ಪ್ಲಾನ್ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತು. ರಾಜ್ಯ ಬಿಜೆಪಿಯ ಪರಿಸ್ಥಿತಿಯನ್ನು ಸುಧಾರಿಸಲು ಹೈಕಮಾಂಡ್ ಒಂದು ಮಹತ್ವದ ಮತ್ತು ದಿಟ್ಟವಾಗಿರುವಂತಹ ಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು. ಆದರೆ ರಾಜ್ಯ ಬಿಜೆಪಿ ವನ್ನು ಸರಿಪಡಿಸೋದಕ್ಕೆ ಹೈಕಮಾಂಡ್ ಆ ರೀತಿಯಾಗಿರುವಂತಹ ಕ್ರಮ ತೆಗೆದುಕೊಂಡಂತೆ ಕಾಣಿಸ್ತಾ ಇಲ್ಲ. ಗೆಳೆಯರೆ, ನೀವು ಕಾಂಗ್ರೆಸ್ನಲ್ಲಿ ಆದಂತಹ ಬಂಡಾಯದ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಚೆನ್ನಾಗಿಯೇ ಗೊತ್ತು. ಓಪನ್ ಆಗಿಯೇ ಸ್ಟೇಜ್ ಮೇಲೆ ಎಲ್ಲರೂ ಕೂಡ ಮಾತನಾಡ್ತಾರೆ. DK Shivakumar ಮಾತನಾಡ್ತಾರೆ, ಸಿದ್ದರಾಮಯ್ಯ ಅವರು ಮಾತನಾಡ್ತಾರೆ, ಮಾಧ್ಯಮಗಳ ಮುಂದೆ ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ, KN Rajanna, ಹೀಗೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಮಾತನಾಡ್ತಾರೆ. ಪಕ್ಷಕ್ಕೆ ಮುಜುಗರ ಆಗುವಂತಹ ಕೆಲಸವನ್ನು ಮಾಡ್ತಾರೆ. ಆಗ ಎಂಟ್ರಿಯಾದಂತಹ ಹೈಕಮಾಂಡ್ ಖಡಕ್ ಆಗಿರುವಂತಹ ಸೂಚನೆಯನ್ನು ಕೊಡ್ತು. ಹೈಕಮಾಂಡ್ ಯಾವ ರೀತಿಯಾಗಿ ಸೂಚನೆ ಕೊಡ್ತು ಅಂದರೆ, AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ರಾಜ್ಯದ ಎಲ್ಲ ನಾಯಕರಿಗೆ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರಿ, ಇದೇ ಪದವನ್ನು ಅವರು ಬಳಸ್ತಾರೆ. ಆದರೆ BJP high command ಆ ರೀತಿಯಾಗಿರುವಂತಹ ನಿಲುವನ್ನು ತೆಗೆದುಕೊಂಡಂತೆ ಕಾಣಿಸ್ತಾ ಇಲ್ಲ. ಏನೇ ಒಂದು ವಾರ್ನಿಂಗ್ ಕೊಡ್ಬೋದು, ನೋಟಿಸ್ ಕೊಡ್ಬೋದು, ಅದೆಲ್ಲವೂ ಕೂಡ ಆದರೂ ಕೂಡ ಈ ಕಡೆ Yatnal ಅವರ ವಿಚಾರ ನಿಲ್ಲುತ್ತಾನೆ ಇಲ್ಲ. ಪದೇ ಪದೇ ವಿಜಯೇಂದ್ರ ಅವರನ್ನ Yatnal ಟಾರ್ಗೆಟ್ ಮಾಡಿ ಬೈತಾನೆ ಇರ್ತಾರೆ. ಇತ್ತ ಕಡೆ Ramesh Jarakiholi ಅವರು ಕೂಡ ಸುಮ್ಮನಾಗ್ತಾ ಇಲ್ಲ. ಇದರಿಂದಾಗಿ ರಾಜ್ಯ ಬಿಜೆಪಿ ಒಂದು ರೀತಿಯಾಗಿ ಯಾವ ತರಹ ಆಗಿದೆ ಅಂದರೆ, ಹಾದಿ ಬೀದಿ ಕಚ್ಚಾಟಕ್ಕಿಂತಲೂ ಕಡೆಯಾಗಿ ಹೋಗಿಬಿಟ್ಟಿದೆ ಇವರ ಕಚ್ಚಾಟ. ಈಗ ಗೆಳೆಯರೇ, ಸಿಗ್ತಾ ಇರುವಂತಹ ಹೊಸ ಮಾಹಿತಿ ಏನು ಅಂದರೆ, ಈ ರೆಬಲ್ಸ್ ನಾಯಕರು ಯಾರಿದ್ದಾರಲ್ಲ, ರಾಜ್ಯ ಬಿಜೆಪಿಯಲ್ಲಿರುವಂತಹ ರೆಬಲ್ ನಾಯಕರು ಬಸವನಗೌಡ ಪಾಟೀಲ್ Yatnal, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಅದರ ಜೊತೆ ಜೊತೆಗೆ Ramesh Jarakiholi, ಹೀಗೆ ಒಂದಷ್ಟು ಟೀಮ್ ಇದೆಯಲ್ಲ, ಈ ಟೀಮ್ಗೆ ಈಗ ಹೊಸದಾಗಿ ಸೇರ್ಪಡೆಯಾಗಿರೋದು ಬಿ ಶ್ರೀರಾಮುಲು ಅವರು. ಹೌದು ಗೆಳೆಯರೆ, ಬಿ ಶ್ರೀರಾಮುಲು ಅವರನ್ನ ಅವಮಾನ ಮಾಡಿದಂತಹ ಪರಿಣಾಮದಿಂದಾಗಿ ಬಿ ಶ್ರೀರಾಮುಲು ಅವರು ಈಗ ಬಿಜೆಪಿಯ ಮೇಲೆ ಮುನಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಅವರ ಮುನಿಸು ಇರೋದು ವಿಜಯೇಂದ್ರ ಅವರ ಮೇಲೆ. ಯಾಕೆಂದರೆ ವಿಜಯೇಂದ್ರ ಅವರು ಶ್ರೀರಾಮುಲು ಅವರಿಗೆ ಅವಮಾನ ಮಾಡಿದಂತಹ ಸಂದರ್ಭದಲ್ಲಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಹೇಳಬೇಕಾಗಿತ್ತು, ಅವರೇನೋ ಉತ್ತರ ಪ್ರದೇಶದವರು, ಆದರೆ ಕರ್ನಾಟಕದಲ್ಲಿ ರಾಮುಲು ಅವರು ಮಾಡಿರುವಂತಹ ಕೆಲಸ ಹೇಗಿತ್ತು, ಯಾವುದು ಸಂಡೂರು ಉಪಚುನಾವಣೆ ಸಮಯದಲ್ಲಿ ರಾಮುಲು ಅವರು ಯಾವ ರೀತಿಯಾಗಿ ಕೆಲಸವನ್ನು ಮಾಡಿದ್ರು ಅನ್ನೋದನ್ನು ವಿಜಯೇಂದ್ರ ಅವರು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಅರ್ಥ ಮಾಡಿಕೊಳ್ಳುವ ಹಾಗೆ ಆ ಒಂದು ಅರ್ಥೈಸಬೇಕಾಗಿತ್ತು. ಆದರೆ ವಿಜಯೇಂದ್ರ ಅವರು ನಗತಾ ಸುಮ್ಮನೆ ಇದ್ದಿದ್ದು ಶ್ರೀರಾಮುಲು ಅವರ ಸಿಟ್ಟಿಗೆ ಕಾರಣ ಆಗಿದೆ. ಹಾಗಾಗಿಯೇ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಯಬೇಕು ಅನ್ನುವಂತಹ ಕೂಗಿಗೆ ಈಗ ಶ್ರೀರಾಮುಲು ಅವರು ಕೂಡ ಬಲ ತುಂಬುತ್ತಾ ಇದ್ದಾರೆ. ಇದು ಏನಾಗಿದೆ ಅಂದರೆ ಯತ್ನಾಳ್ ಆ್ಯಂಡ್ ಟೀಮ್ಗೆ ಹೊಸದಾಗಿರುವಂತಹ ಬಲ ಬಂದಂತಾಗಿದೆ. ಹಾಗಾಗಿಯೇ ಯತ್ನಾಳ್ ಆ್ಯಂಡ್ ಟೀಮ್ ಈಗ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟು ಹೈಕಮಾಂಡ್ಗೆ ಒಂದು ಸ್ಟ್ರಾಂಗ್ ಆಗಿರುವಂತಹ ಎಚ್ಚರಿಕೆಯನ್ನು ನೀಡಿದ್ದಾರೆ. ಗೆಳೆಯರೆ, ಬಿಜೆಪಿಯ ಪರಿಸ್ಥಿತಿ ಅಂದರೆ ಕರ್ನಾಟಕದ ಬಿಜೆಪಿಯ ಪರಿಸ್ಥಿತಿಯನ್ನು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಏನಂದರೆ ಹೈಕಮಾಂಡ್ ನಾಯಕರು ರಾಜ್ಯ ನಾಯಕರಿಗೆ ಎಚ್ಚರಿಕೆಯನ್ನು ಕೊಡಬೇಕು, ರಾಜ್ಯ ನಾಯಕರನ್ನು ಸಮಾಧಾನ ಮಾಡಬೇಕು. ಆದರೆ ಇಲ್ಲಿ ಆಗ್ತಾ ಇರೋದು ಏನು ಅಂದರೆ ರಾಜ್ಯ ನಾಯಕರೇ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡುವಷ್ಟರ ಮಟ್ಟಿಗೆ ಈಗ ತಮ್ಮ ಬಲವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಹೀಗೆ ಆಗಿ ಹೋದರೆ ರಾಜ್ಯದಲ್ಲಿ ಬಿಜೆಪಿ ಛಿದ್ರ ಛಿದ್ರ ಆಗೋದಂತೂ ಗ್ಯಾರಂಟಿ. ಹಾಗಾದರೆ ಗೆಳೆಯರೆ, ಹೈಕಮಾಂಡ್ಗೆ ರಾಜ್ಯ ನಾಯಕರು ಕೊಟ್ಟಿರುವಂತಹ ಎಚ್ಚರಿಕೆ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೈಕಮಾಂಡ್ ನಾಯಕರು ಇಲ್ಲಿ ಬಂದು ಒಂದು ಅಭಿಪ್ರಾಯ ಸಂಗ್ರಹವನ್ನು ಮಾಡಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಬಂದರು. ರಾಜ್ಯಕ್ಕೆ ಬಂದು ಒಂದು ಸಭೆಯನ್ನು ಕರೆದ್ರು. ಸಭೆಯನ್ನು ಕರೆದು ಇಲ್ಲಿರುವಂತಹ ಶಾಸಕರು, ಸಂಸದರು ಮತ್ತು MLCಗಳ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಿದ್ರು. ಅದಾದ ಬಳಿಕ ರಾಜ್ಯಕ್ಕೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಬಂದರು. ಈ ಬಂಡಾಯವನ್ನು ಶಮನ ಮಾಡುವ ಬದಲು ಮತ್ತಷ್ಟು ಉರಿಯುವ ಬೆಂಕಿಗೆ ತುಪ್ಪವನ್ನು ಸುರಿದ್ರು. ಸುರಿದ ಆದ ಮೇಲೆ ಅವರೂ ಕೂಡ ಒಂದು ಅಭಿಪ್ರಾಯ ಸಂಗ್ರಹ ಅವೆಲ್ಲವನ್ನು ಕೂಡ ಮಾಡಿಕೊಂಡು ಹೋದರು. ಇಷ್ಟಾದ ಮೇಲೆ ಈಗ ಕೇಂದ್ರದ ನಾಯಕರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ರಾಜ್ಯದಲ್ಲಿ ಒಬ್ಬ ಸಮರ್ಥವಾಗಿರುವಂತಹ ನಾಯಕ ಇಲ್ಲ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ. ಅದು ನಿಜ ಕೂಡ ಹೌದು. ಯಾಕೆಂದರೆ ಯತ್ನಾಳ್ ಅವರನ್ನೇನಾದರೂ ಈಗ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿಬಿಟ್ರೆ ಬೇರೆ ನಾಯಕರಿದ್ದಾರಲ್ಲ ಅವರು ಸುಮ್ಮನೆ ಇರ್ತಾರ? Ramesh Jarakiholi ಆಗಿರ್ಬೋದು, ಅವರ ತಂಡದ ನಾಯಕರಿದ್ದಾರಲ್ಲ ಅವರು ಕೂಡ ಸುಮ್ಮನೆ ಇರೋದಿಲ್ಲ. ಅವರಿಗೇನು ವಿಜಯೇಂದ್ರ ಅವ್ರನ್ನ ಇಳಿಸಬೇಕು, ಹಾಗಾಗಿಯೇ ಯತ್ನಾಳ್ ಅವರು ಹೋರಾಟ ಮಾಡ್ತಾ ಇದ್ರು, ಅವ್ರ ಜೊತೆ ಬಂದು ಕೈ ಜೋಡಿಸಿದ್ದಾರೆ. ಆದರೆ ಅವರಿಗೆ ಯತ್ನಾಳ್ ಅವರೇ ರಾಜ್ಯಾಧ್ಯಕ್ಷರು ಆಗಬೇಕು ಅನ್ನುವಂತಹ ಕೂಗು ಏನು ಇಲ್ವಲ್ಲ. ಸೊ ಹಾಗಾಗಿಯೇ ರಾಜ್ಯದಲ್ಲಿ ಒಬ್ಬ ಸಮರ್ಥ ನಾಯಕ ಇಲ್ಲ ಅನ್ನುವಂತಹ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಾಗಿದೆ. ಸೊ ಈಗ ಏನು ಅಂದರೆ ರಾಜ್ಯದ ಕೋರ್ ಕಮಿಟಿ ಏನಿದೆಯಲ್ಲ ಅದನ್ನು ಬದಲಾಯಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಒಂದಷ್ಟು ಪದಾಧಿಕಾರಿಗಳ ಬದಲಾವಣೆಯೂ ಕೂಡ ಆಗತ್ತೆ. ಯಾಕೆ ಅಂದರೆ ಈಗ ಕೋರ್ ಕಮಿಟಿ ಮತ್ತು ಪದಾಧಿಕಾರಿಗಳು ಏನಿದೆಯಲ್ಲ, ಕಂಪ್ಲೀಟ್ ವಿಜಯೇಂದ್ರ ಅವರ ಪರವಾಗಿ ಇರುವಂತಹ ಕೋರ್ ಕಮಿಟಿ ಮತ್ತು ಪದಾಧಿಕಾರಿಗಳಿದ್ದಾರೆ. ಅವರನ್ನು ಬದಲಾಯಿಸಿ ಅಲ್ಲಿ ಈ ರೆಬಲ್ ನಾಯಕರನ್ನು ಶಿಫ್ಟ್ ಮಾಡಿ ಬಂಡಾಯವನ್ನು ಶಮನ ಮಾಡೋದಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡ್ತಾ ಇದೆ. ಅದರ ಜೊತೆಗೆ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವಂತಹ ಪ್ಲಾನ್ ಕೂಡ ಹೈಕಮಾಂಡ್ನದ್ದು. ಸೊ ಹಾಗಾಗಿ ಈ ವಿಚಾರ ಲೀಕ್ ಆಗ್ತಾ ಇದ್ದ ಹಾಗೆ ಹೈಕಮಾಂಡ್ ಸದ್ಯಕ್ಕೆ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಒಂದು ಹೆಜ್ಜೆ ಯತ್ನಾಳ್ ಆ್ಯಂಡ್ ಟೀಮ್ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ಈಗ ಶ್ರೀರಾಮುಲು ಅವರ ಸಪೋರ್ಟ್ ಕೂಡ ಸಿಗುತ್ತಾ ಇದೆ. ಯತ್ನಾಳ್ ಆ್ಯಂಡ್ ಟೀಮ್ ಇಟ್ಟಿರುವಂತಹ ಮತ್ತೊಂದು ಹೆಜ್ಜೆ ಏನು ಅಂದರೆ ಹೊಸ ಪಕ್ಷವನ್ನು ಕಟ್ಟುವಂತಹ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಯತ್ನಾಳ್ ಇದೇ ತರಹದ ಪ್ರಯತ್ನವನ್ನು ಮಾಡಿದ್ರು. ಆ ಸಮಯದಲ್ಲಿ BJP high command ಅವರಿಗೆ ಖಡಕ್ ಆಗಿರುವಂತಹ ವಾರ್ನಿಂಗ್ ಕೂಡ ಕೊಟ್ಟಿತ್ತು. ಏನು ಮಾಡಿದ್ರು ಅಂದರೆ, ಈ ಈಶ್ವರಪ್ಪ ಇದ್ದಾರಲ್ಲ, ಅವರ ಜೊತೆ ಯತ್ನಾಳ್ ಸೇರಿಕೊಂಡು ತಾವೇ ಹೊಸದಾಗಿರುವಂತಹ ಒಂದು ಬಣವನ್ನು ಕಟ್ಟಿ ಬಿಜೆಪಿಯ ಬಿ ಟೀಮನ್ನು ಸಿದ್ಧ ಮಾಡೋದಕ್ಕೆ ರೆಡಿಯಾಗಿದ್ದರು. ಆಗ ಹೈಕಮಾಂಡ್ ಎಂಟ್ರಿಯಾಗಿ ಅದನ್ನು ತಪ್ಪಿಸಿತ್ತು. ಈಗ ಯತ್ನಾಳ್ ಆ್ಯಂಡ್ ಟೀಮ್ ಹೈಕಮಾಂಡ್ಗೆ ಕೊಡ್ತಾ ಇರುವಂತಹ ಎಚ್ಚರಿಕೆ ಏನು ಅಂದರೆ, ನಮಗೆ ಪದಾಧಿಕಾರಿಗಳ ಬದಲಾವಣೆ ಅದ್ಯಾವುದು ಬೇಡ, ನಮಗೆ ಬೇಕಾಗಿರೋದು ರಾಜ್ಯಾಧ್ಯಕ್ಷರ ಬದಲಾವಣೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆದರೆ ಮಾತ್ರ ನಾವು ಬಿಜೆಪಿಯಲ್ಲಿರ್ತೀವಿ. ಒಂದು ವೇಳೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗದೇ ಇದ್ದರೆ ನಮ್ಮ ದಾರಿಯನ್ನು ನಾವು ನೋಡ್ಕೊಳ್ತೀವಿ ಅಂತ. ಈಗ ಇದು ಬಿಜೆಪಿಯ ಹೈಕಮಾಂಡ್ಗೆ ಬಹಳ ತಲೆನೋವಾಗಿದೆ. ಯಾಕೆಂದರೆ ಯತ್ನಾಳ್ ಆ್ಯಂಡ್ ಟೀಮ್ನಲ್ಲಿರುವಂತಹ ನಾಯಕರು ಸಾಮಾನ್ಯ ನಾಯಕರಂತೂ ಅಲ್ಲ, ಅವರಿಗೂ ಕೂಡ ಒಂದಷ್ಟು ಓಟನ್ನು ಬಿಜೆಪಿಗೆ ತರುವಂತಹ ಕೆಪಾಸಿಟಿ ಇದೆ. ಉದಾಹರಣೆಗೆ ತಗೊಳ್ಳೋದಾದರೆ Ramesh Jarakiholi ಅವರು ಬೆಳಗಾವಿ ಭಾಗದಲ್ಲಿ ಬಿಜೆಪಿಯನ್ನು ಸಂಘಟಿಸುವ ಶಕ್ತಿಯನ್ನು ಇರುವಂಥವರು. ಅದರ ಜೊತೆಗೆ ಅರವಿಂದ ಲಿಂಬಾವಳಿ ಆಗಿರ್ಬೋದು, ಇನ್ನು ಪ್ರತಾಪ್ ಸಿಂಹ ಅವರಿದ್ದಾರೆ, ಮೇಜರ್ ಆಗಿ ಪ್ರತಾಪ್ ಸಿಂಹ ಅವರಿದ್ದಾರೆ. ಸೊ ಹಾಗಾಗಿ ಅವರು ಬಿಜೆಪಿಗೆ ಪ್ರತಾಪ್ ಸಿಂಹ ಮತ್ತು ಅಲ್ಲಿರುವಂತಹ ನಾಯಕರು ಬೇಕೇ ಬೇಕು. ಸೊ ಹಾಗಾಗಿ ಈಗ ಯಡಿಯೂರಪ್ಪನವರ ಮಾತನ್ನು ಕೇಳುವಂತಹ ಸ್ಥಿತಿಯಲ್ಲಿಯೂ ಕೂಡ ಹೈಕಮಾಂಡ್ ಇಲ್ಲ. ಒಂದು ರೀತಿಯಾಗಿ BJP high command ಅಡ್ಡಕತ್ತರಿಗೆ ಸಿಲುಕಿ ಹಾಕಿಕೊಂಡಾಗಿದೆ. ಹೊಸ ಪಕ್ಷವನ್ನು ಅನೌನ್ಸ್ ಮಾಡೋದಕ್ಕೂ ಕೂಡ ನಾವು ರೆಡಿಯಾಗಿದ್ದೀವಿ ಅಂತ ಸ್ವತಃ ಯತ್ನಾಳ್ ಅವರೇ ಹೇಳ್ತಾರೆ. ಈ ಎಲ್ಲರ ಜೊತೆಗೆ ಈಗ ರಾಮುಲು ಅವರು ಕೂಡ ಸೇರಿಕೊಂಡಾಗ ಮತ್ತಷ್ಟು ರೆಬಲ್ಸ್ ಪವರ್ ಜಾಸ್ತಿಯಾಗಿದೆ. ಒಟ್ಟಾರೆಯಾಗಿ ಇದೇ ರೀತಿಯಾಗಿ ಮುಂದುವರೆದರೆ ರಾಜ್ಯ BJP ರಾಜ್ಯದಲ್ಲಿ ಛಿದ್ರ ಛಿದ್ರ ಆಗಿ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.